ಸಮಸ್ತ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ನಮಸ್ಕಾರಗಳು. ಈಗಾಗಲೇ ಬೆಳಗಾವಿ ಜಿಲ್ಲಾ ವಿಂಗಡಣೆಗಾಗಿ ಸರ್ಕಾರ ಒಂದು ಪ್ರಸ್ತಾಪವನ್ನು ಹೊರಡಿಸ್ತೈತಿ. ನಾವು ಸರ್ಕಾರಕ್ಕೆ ಮುಖ್ಯವಾಗಿ ಒಂದು ಗಮನಕ್ಕೆ ತರಬೇಕಾದ ವಿಷಯ ಏನಪ್ಪಾ ಅಂದರೆ, ಯಾವುದೇ ರಾಜಕೀಯ ಹಿತಾಸಕ್ತಿಗಾಗಿ ಬೆಳಗಾವಿ ಜಿಲ್ಲೆಯನ್ನು ವಿಂಗಡಣೆ ಮಾಡಬಾರ್ದು. ಮಾಡೋಕ್ಕಿಂತ ಪೂರ್ವವಾಗಿ ಒಂದು ಅಖಂಡ ಬೆಳಗಾವಿ ಜಿಲ್ಲಾ ವಿಂಗಡಣೆ ಪೂರ್ವವಾಗಿ ಜಿಲ್ಲಾ ವಿಂಗಡಣಾ ಆಯೋಗ ಅಂದ್ರೆ ಉನ್ನತ ಮಟ್ಟದ ಉನ್ನತ ಆಯೋಗ ರಚನೆ ಆಗಬೇಕು ಅನ್ನೋ ಕಾರಣ ಇಟ್ಕೊಂಡು ಉನ್ನತ ಮಟ್ಟದ ಆಯೋಗದ ಅಧ್ಯಯನ ಅಧ್ಯಯನದ ಆಧಾರದ ಮೇಲೆ ಹೊಸ ಜಿಲ್ಲೆಗಳು ರಚನೆ ಆಗಬೇಕು. ರಾಜಕೀಯ ಉದ್ದೇಶ ಇಟ್ಕೊಂಡು ಜಿಲ್ಲಾ ರಚನೆ ಮಾಡೋದಕ್ಕೆ ನಾವು ಅದಕ್ಕೆ ವಿರೋಧ ವ್ಯಕ್ತಪಡಿಸ್ತೀವಿ. ಅದು ಹಾಗೆ ಅಥಣಿಯಿಂದ ನಾವು ಸುಮಾರು ನಾ ಹೋಗಿ ಬರ್ಲಾಕ ನಾಲ್ಕುನೂರು ಕಿಲೋಮೀಟರ್ ಅಂತರ ಆಗೋದ್ರಿಂದ ಗಡಿಭಾಗದ ಅಥಣಿ ತಾಲೂಕಿನ ಸಾರ್ವಜನಿಕರಿಗೆ ಬಹಳ ಅನ್ಯಾಯ ಆಗ್ಲಕತ್ತೈತಿ. ಮತ್ತು ಜೊತೆಗೆ ಪ್ರಾದೇಶಿಕ ಅಸಮಾನತೆ ಹೋಗ್ಬೇಕಾದ್ರೆ ಮೂವತ್ತೆರಡನೇ ಜಿಲ್ಲೆಯಾಗಿ ಅಥಣಿಯನ್ನು ಘೋಷಣೆ ಸರ್ಕಾರ ಘೋಷಣೆ ಮಾಡಬೇಕು ಅಂತ ಸರ್ಕಾರದಲ್ಲಿ ಆಗ್ರಹ ಮಾಡ್ತಾ ಇದ್ದೀವಿ.
ಈಗ ಅಂದ್ರೆ
ಅಥಣಿ ಈಗಾಗಲೇ ಈಗ ಕಾಗವಾಡ ಇದ್ರೆ ನಮ್ಗೆ ಆಸ್ಪಾಸ್ ಒಂದು ರೇಡಿಯಸ್ ಒಂದು ಮೂವತ್ತೈದು ಕಿಲೋಮೀಟರ್ ಬರುವಂತಹ ಹೊಸ ತಾಲೂಕುಗಳು ಅಥಣಿ ಸೇರ್ಪಡೆ ಆದ್ರೆ ಬಹಳ ಸಾರ್ವಜನಿಕ ಅನುಕೂಲ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಇಟ್ಕೊಂಡು ನಾವು ಹೋರಾಟ ಮಾಡ್ತೀವಿ.
ಬೆಳಗಾವಿ ವಿಭಜನೆ ಆಗ್ಬಾರ್ದು ಆಮೇಲೆ ಅಥಣಿ ಜಿಲ್ಲಾ ಮಾಡೋದು.
ಬೆಳಗಾವಿ ವಿಭಜನೆ ವಿರೋಧ ಇಲ್ಲ ನಮ್ದು. ಬೆಳಗಾವಿ ಇನ್ನ ಇನ್ನ ಮೂರ್ನಾಲ್ಕು ಕಂದಾಯ ಜಿಲ್ಲೆಗಳಾಗಲಿ, ಅದು ರಾಜಕೀಯ ಹಿತಾಸಕ್ತಿಯಿಂದ ಯಾವುದೇ ಜಿಲ್ಲೆಗಳು ರಚನೆ ಆಗಬಾರ್ದು. ಒಂದು ಉನ್ನತ ಮಟ್ಟದ ವಿಶೇಷ ಜಿಲ್ಲಾ ವಿಂಗಡಣಾ ಆಯೋಗ ರಚನೆ ಆಗ್ಬೇಕಂತ ನಾವು ಆಗ್ರಹ ಮಾಡ್ತಾ ಇದ್ದೀವಿ
ನೀವು ಗೋಕಾಕ್ ಜಿಲ್ಲೆ ಆಗುತ್ತೆ ಅಂತ ಪ್ರಸ್ತಾವ ಇದೆ ಅಂತ ಮಾತುಗಳು ಕೇಳಿ ಬರ್ತಾ ಇದೆ.
ಸರ್. ಅವರು ವೈಯಕ್ತಿಕ ನಮ್ಗೆ ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗಬೇಕಾದ್ರೆ ಬೆಳಗಾವಿ ಕಂದಾಯ ಜಿಲ್ಲೆಗಳ ಸಂಖ್ಯೆ ಹೆಚ್ಚಾಗಬೇಕು. ಆದರೆ ಯಾವುದೇ ರಾಜಕೀಯ ಉದ್ದೇಶ ಇಟ್ಟುಕೊಂಡು ಕೇವಲ ಇಪ್ಪತ್ತು ಮೂವತ್ತೈದು ಕಿಲೋಮೀಟರ್ ಐವತ್ತು ಕಿಲೋಮೀಟರ್ ಇರುವಂತಹ ತಾಲೂಕುಗಳು ಜಿಲ್ಲಾ ಕೇಂದ್ರ ಆಗೋದ್ರಿಂದ ಪ್ರಾದೇಶಿಕ ಅಸಮಾನತೆ ದೂರ ಆಗೋದಿಲ್ಲ. ಯಾಕಂದ್ರೆ ನಾವು ಗಡಿಭಾಗದ ಎರಡು ನೂರು ಕಿಲೋಮೀಟರ್ ಹೋಗ್ಲಾಕ ಎರಡು ನೂರು ಕಿಲೋಮೀಟರ್ ದೂರದಿಂದ ಬರ್ತೀವಿ. ಆದ್ರೆ ಸಾರ್ವಜನಿಕ ಹಿತದೃಷ್ಟಿಯಿಂದ ಜಿಲ್ಲಾ ಕೇಂದ್ರಗಳ ರಚನೆ ಆಗ್ಬೇಕಂತ ನಾವು ವಿಷಯ ವ್ಯಕ್ತಪಡಿಸ್ತೀವಿ.
ಒಂದ್ ವೇಳೆ ಗೋಕಾಕ್ ಜಿಲ್ಲೆ ಮಾಡಿದ್ರೆ ನಿಮ್ಮ ನಡೆ ಏನಿರುತ್ತೆ?
ಗೋಕಾಕ್ ನಡೆ ಆದ್ರೆ ಸರ್ ನಮ್ಗೆ ಮತ್ತೆ ಅದು ಅದೇ ಅನ್ಯಾಯ ಆಗ್ತೈತೆ ಸರ್. ಈಗ ಅದು ಈಗಾಗಲೇ ನಾವು ಎಪ್ಪತ್ತೈದು ಕಿಲೋಮೀಟರ್ ಬರೋದ್ರಿಂದ ಸಾರ್ವಜನಿಕ ಅದೇ ದೂರ ಅದೇ ಇದ್ರ ಏನಾಗ್ತದೆ ಗೊತ್ತಾ, ನಮ್ಮ ಪರಿಸ್ಥಿತಿ ಹೆಂಗಾಗುತ್ತಂದ್ರೆ ಹೊಟ್ಟಿಗೆ ಹಿಟ್ಟಿಲ್ಲ ಜುಟ್ಟಿಗೆ ಮಲ್ಲಿಗೆ ಅಂತ ಆಗುತ್ತೆ ಸರ್. ಜಿಲ್ಲೆ ಅಂತ ಹೇಳ್ಬೋದು, ಖರೆ ಹೋಗಿ ಬರಕ್ಕೆ ನಾವು ಸಾರ್ವಜನಿಕ ಭಾಳ ಅನಾನುಕೂಲ ಆಗ್ತದೆ ಅನ್ನೋದು ಒಂದು ಉದ್ದೇಶ ಸರ್.
ಹೋರಾಟ ಬಿಜಾಪುರ ಸಮೀಪ
ಹಾಂ, ಬಿಜಾಪುರ ಸಮೀಪ ಆಗುತ್ತೆ ಸರ್ ನಮ್ಗೆ.
ಒಂದು ಎಪ್ಪತ್ತೈದು ಎಂಬತ್ತು ಕಿಲೋಮೀಟರ್ ಆಗ್ತದೆ. ಬಿಜಾಪುರ ಸೇರ್ಪಡೆಗೆ ನಿಮ್ಮ ಒಲವಿದೆಯಾ?
ಬಿಜಾಪುರ್ಗೆ ನಮ್ದೇನು ಒಲವಿಲ್ಲ ಸರ್, ನಾವು ಬೆಳಗಾವಿ ಕಡೆನೂ ಒಲವಿದೆ. ಗಡಿಭಾಗದ ಕೆಲವು ಗ್ರಾಮಗಳು ಅಂದ್ರೆ ಈಗಾಗಲೇ ಹಿಂದಿನ ಸಲ ನೋಡಿದಾಗ ತೆಲಸಂಗ ಭಾಗದ ಜನರು ನಮ್ಮ ಚಿಕ್ಕ ಬಿಜಾಪುರ ಸೇರಿಸ್ಬೇಕಂತ ಅವ್ರು ಹೋರಾಟ ಮಾಡ್ತಾ ಇದ್ದಾರೆ ಸರ್. ಅನ್ಯಾಯ ಅನ್ಯಾಯದ ಇದ್ರ ಸುಮ್ಮನೆ
ಈ ಬಾರಿ ಅಂದ್ರೆ ಒಂದ್ ವೇಳೆ ಅಥಣಿ ಜಿಲ್ಲೆ ಮಾಡದೇ ಇದ್ರೆ ಮುಂದಿನ ನಡೆ ಏನಿರುತ್ತೆ ಹೋರಾಟ?
ನಾವು ಉಗ್ರವಾದ ಹೋರಾಟ
ಉಗ್ರವಾದ ಹೋರಾಟ, ಕಾನೂನಾತ್ಮಕವಾಗಿ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಸರ್ ನಾವು. ಅಂದ್ರೆ ಯಾವುದೇ ಪ್ರಾದೇಶಿಕ ಜಿಲ್ಲೆಗಳು ಹೊಡಿಬೇಕಾದ್ರೆ ಯಾವುದೇ ಮಾನದಂಡಗಳು ಆಧಾರ ಇಟ್ಟುಕೊಳ್ಳೋದು ಹೊಡಿಲಾಕೈತೆ ಸರ್ಕಾರ ಅದರ ವಿರುದ್ಧವಾಗಿ ನಾವು ಕಾನೂನಾತ್ಮಕ ಹೋರಾಟ ಮಾಡ್ತೀವಿ.
ಆದ್ರೆ ನಿಮ್ಮ ಭಾಗದ ಜನಪ್ರತಿನಿಧಿಗಳು ಧ್ವನಿ ಎತ್ತಾ ಇಲ್ಲ.
ಎತ್ತಾದ್ರೆ ಸರ್ ಈಗಾಗಲೇ ಬೆಂಬಲ ಸೂಚಿದ್ದಾರೆ. ಈಗ ರಾಜಕೀಯ ಇದು ಇರುವುದಿಲ್ಲ, ಹಿತಾಸಕ್ತಿ ಇರುವುದಿಲ್ಲ, ಅವರದೇ ಪಕ್ಷ ಇರುವುದರಿಂದ ಆದರೂ ಅವರು ಅದ್ರ ಬಗ್ಗೆ ಉತ್ತರ ಕರ್ನಾಟಕ ಹೆಚ್ಚಿನ ಒಲವನ್ನು ತೋರಿಸ್ತಾರೆ. ಈಗ ಬೆಳಗಾವಿ ಎರಡನೇ ಜ ರಾಜಧಾನಿ ಆಗ್ಬೇಕಂತ ಹೇಳಿ ನಮ್ಮ ಭಾಗದ ಪ್ರತಿನಿಧಿಗಳು ಸರ್ಕಾರ ಒತ್ತಾಯ ಮಾಡಕತ್ತಾರೆ.
ಈಗ ಅಲ್ಲ, ಗೋಕಾಕ ಆಮೇಲೆ ಚಿಕ್ಕೋಡಿ.
ಯೋಜನೆ ಆಗ್ಬೇಕು ಬಜೆಟ್ ಒಳಗೆ ಹಾಕಿ ಅಂತ ಹಿಂಗೆ
ಅದು ಚರ್ಚೆ ನಡೆದಿದೆ ಸರ್. ಅದು ಅವ್ರವ್ರ ಹಕ್ಕುಗಳು ಅವ್ರು ಬೇಡ್ಬೋದು ಸರ್. ಅವ್ರ ಹಕ್ಕು ನ್ಯಾಯವಾಗಿ ಸಹ ಆ ಭಾಗದ ತಾಲೂಕಿನ ಜನರು ತಮ್ಮ ಹಕ್ಕುಗಳು ಬೇಡೋದು. ಬರೀ ಹಕ್ಕು ಬೇಡೋದ್ರಿಂದ ಇದು ಅನ್ಯಾಯ ಸರಿಪಡಿಸೋಕ್ಕಾಗೋದಿಲ್ಲ. ಯಾವುದು ಪಾರದರ್ಶಕವಾಗಿದೆ, ಯಾವ ಮಾನ ಸರ್ಕಾರ ಯಾವ ಮಾನದಂಡ ಒಳಗೊಂಡೈತಿ, ಅದನ್ನ ಅಧ್ಯಯನ ಮಾಡಿ ಜಿಲ್ಲಾ ಕೇಂದ್ರ ರಚನೆ ಮಾಡೋದು ಮಾಡಿ, ಅದಕ್ಕೆ ನಮ್ದು ಅಭ್ಯಂತರ ಇಲ್ಲ ಅಂತ ಹೇಳ್ತಾರೆ.
ಸರ್, ಈಗ ಸಮಸ್ಯೆ ಏನಂದ್ರಿ, ನಾವು ಚಿಕ್ಕೋಡಿ ಮಾಡಿದ್ರೆ ನಮಗೂ ಮತ್ತೆ ನೂರ ಹತ್ತು ಹತ್ತು ಕಿಲೋಮೀಟರ್ ಇರ್ತಾರೆ ಸರ್. ಇದು ನೂರ ನಲ್ವತ್ತು ಕಿಲೋಮೀಟರ್ ಇರ್ತಾರೆ ಹತ್ತರಿಂದ ಗಡಿ ಭಾಗ ನಮ್ಗೆ ಹಳ್ಳಿಯಿಂದ ಬರ್ಬೇಕಾದ್ರೆ ಸರ್ ಮಿನಿಮಮ್ ಇಲ್ಲಿ ಬಂದು ಹೋಗ್ಬೇಕಂದ್ರೆ ಎರಡು ನೂರು ಕಿಲೋಮೀಟರ್ ಆಗ್ತದೆ. ಎರಡು ನೂರು ಕಿಲೋಮೀಟರ್ ಬರಬೇಕು, ಎರಡು ನೂರು ಕಿಲೋಮೀಟರ್ ಹೋಗ್ಬೇಕು ಅಂತಂದ್ರೆ ಒಂದು ದಿನ ದುಡಿಯುವಂತ ರೈತ ಐದ್ನೂರು ರೂಪಾಯಿ ದುಡಿಬೇಕಾದ್ರೆ ರಗಡೆ ಹೋಗುತ್ತೆ. ವರ್ಷಕ್ಕೆ ಒಂದು ಇಪ್ಪತ್ತು ಮೂವತ್ತು ಸಾವಿರ ರೂಪಾಯಿ, ಐವತ್ತು ಸಾವಿರ ರೂಪಾಯಿ ಈ ಸದ್ಯ ಬೆಳೆಯಲು ಬರಂಗಿಲ್ಲ. ಅಂತವ್ರು ಏನೋ ತಮ್ಮ ತೊಂದರೆಗಳಿರ್ತಾವ, ಜಿಲ್ಲಾಧಿಕಾರಿಗಳು ಬರಬೇಕು, ಜಿಲ್ಲಾಧಿಕಾರಿ ಭೇಟಿ ಆಗ್ಬೇಕು ಅಥವಾ ಬೇರೆ ಯಾವುದೇ ಇಲಾಖೆ ಭೇಟಿ.